2 ವರ್ಷದ ಹಿಂದೆ ನಡೆದಿರುವಂತ ಈ ಘಟನೆ, ಅದ್ಯಾವ್ದೋ ಅಜ್ಮೀರ್ದು ಅವೆಲ್ಲ ನಮ್ಗೆ ಯಾವ್ದು ಬೇಡ, ಅದ್ಯಾವ್ದು ನಮಗೂ ಗೊತ್ತಿಲ್ಲ. ಕಣ್ಣು ಮುಂದೆ 1.5 ವರ್ಷ 2 ವರ್ಷದ ಹಿಂದೆ ನಡೆದಿರುವಂತ ಘಟನೆನ ಜಸ್ಟ್ ಅದನ್ನ ಏನಾಗಿದೆ, ಎತ್ತಾಗಿದೆ, ಈಗಿನ ಪರಿಸ್ಥಿತಿ ಏನಾಗಿದೆ ಅನ್ನೋದನ್ನ ಜಸ್ಟ್ ಒಂದು ತಿಳಿಸಿ ಒಂದು ವಿಡಿಯೋ ಮಾಡಪ್ಪ ಅಣ್ಣ. ನೀನು ನಿನ್ನ ಸಮುದಾಯದಲ್ಲಿ ಏನಾಗಿದೆಯಲ್ಲಣ್ಣ ಅದನ್ನ ನೀನು ನೋಡ್ಕೊಂಡು ಅದರಲ್ಲಿ ನೀನ್ ನ್ಯಾಯ ಕೊಡಿಸುವಂತ ಕೆಲಸ ಮಾಡಪ್ಪ. ಇಲ್ಲಿ ಸಮೀರ್ ಇದನ್ನ ಮಾಡ್ಲೇ ಇಲ್ಲ. ಮಾಡಿಲ್ಲದೆ ಇರೋದ್ರಿಂದ ಇನ್ ಮುಂದೆ ಸಮೀರ್ ಅವರು dharmasthala ಪ್ರಕರಣಕ್ಕೆ ಸಂಬಂಧಪಟ್ಟಿರೋ ಹಾಗೆ, ಅದು ತಲೆಬುರುಡೆ ಆಗಿರ್ಲಿ, ಸೌಜನ್ಯ ಆಗಿರ್ಲಿ, ಮತ್ತೊಂದು ಮಗದೊಂದು ಏನೇ ಆಗಿರ್ಲಿ, ಖಂಡಿತ ಆ ವ್ಯಕ್ತಿ ಮಾತಾಡುವಂತ ಅರ್ಹತೆನ ಕಳ್ಕೊಂಡಿದ್ದಾನೆ. ಯಾಕೆಂದ್ರೆ ನಿನ್ನ ನಿಲುವನ್ನು ಕೂಡ ನಾವು ನೋಡ್ಬೇಕಾಗಿದೆ. ಯಾಕೆಂದ್ರೆ ನಮ್ಗೆ ಎಡಪಂಥ ಬಲಪಂಥ ಅನ್ನೋದು ನಮ್ಗಿಲ್ಲ. ನಮ್ಗಿಲ್ಲಿ ಬೇಕಾಗಿರೋದು ನಾವು ನ್ಯಾಯದ ಪರ ಇರುವಂತವ್ರು. ಮತ್ ನಮ್ ಸಮಾಜದ ವ್ಯವಸ್ಥೆ ಎಲ್ಲಿ ಹೋಗ್ತಾ ಇದೆ? ಮತ್ತೆ ಹಂಗಾದ್ರೆ ಮಕ್ಕಳುಗಳನ್ನ ಯಾವುದೇ ಧರ್ಮದವರಾಗಿರ್ಲಿ ಮಸೀದಿ ಕಳ್ಸಂಗಿಲ್ವಾ, ದೇವಸ್ಥಾನ ಕಳ್ಸಂಗಿಲ್ವಾ, ಚರ್ಚ್ಗಳು ಕಳ್ಸಂಗೇ ಇಲ್ವಾ? ನ್ಯಾಷನಲ್ ಟಿವಿ ಅಂತ ಹೇಳಿ ಒಂದು ಯೂಟ್ಯೂಬ್ ಚಾನೆಲ್ ನಲ್ಲಿ ಆ ಒಂದು ಸುದ್ದಿ ಬಂತು. ಆ ಸುದ್ದಿನ ನೋಡಿದೆ, ಸಂಪೂರ್ಣವಾಗಿ ನೋಡಿದೆ ನಾನು. ಆ ಸುದ್ದಿಯಲ್ಲಿ ಆ ಪುನೀತ್ ಆಗಿರ್ಬೋದು, ಮತ್ತೆ ಆ ಯೂಟ್ಯೂಬ್ನ ನಿರ್ಮಾಪಕರಾಗಿರ್ಬೋದು, ಆ ನಿರ್ವಹಣೆ ಮಾಡ್ತಿರುವಂತವ್ರಾಗಿರ್ಬೋದು, ಅವ್ರು ಅದೇನೇ ಮಾತಾಡ್ತಿರ್ಲಿ ವಿಚಾರ. ಆದ್ರೆ ಆ CCTVಯ ಒಂದು ವಿಡಿಯೋ ತುಣುಕನ್ನ ನೋಡಿದ್ವಲ್ಲ, ಆ ನೋಡಿದಾಗ ಆ ಮಸೀದಿ ಒಳಗಡೆ ಆ ಮೌಲಿ ಅವ್ರು ಏನ್ ಮಾಡ್ತಾರೆ, ಆ ಮಗು ಏನು ಆ ಮಸೀದಿಗೆ ಬಂದಿರುತ್ತೆ, ಎಜುಕೇಶನ್ಗೆ ಆಲ್ಮೋಸ್ಟ್ ಮಕ್ಳುಗಳು ಮಸೀದಿ ಒಳಗಡೆ ಹೋಗೋದು. ಆ ಹೋಗಿರುವಂತ ಮಗುಗೆ ಅವನ ಆ ರೀತಿ ಕೃತ್ಯ ನಡೆಸ್ತಾನಲ್ಲ, ಆ ಕೃತ್ಯ ನಡೆಸಿರೋದೇ ನಮ್ಗೆ ಆ CCTV footage ನೋಡಿದಾಗ ಬೇಸರ ಆಯ್ತು. ಅದರಲ್ಲಿ ಡೇಟು ಸಹ ಶೋ ಅಪ್ ಆಗ್ತಾ ಇತ್ತು CCTV footage ಅಲ್ಲಿ, 2023 ಏನೋ ಅಂತ ಹೇಳಿ ಇತ್ತು ಅಕ್ಟೋಬರ್ ಅಲ್ಲಿ. ಅದಾದ್ಮೇಲೆ ಅದನ್ನೆಲ್ಲ ಅಬ್ಸರ್ವ್ ಮಾಡಿದಾಗ ಏನ್ ಅನ್ನಿಸ್ತು, ಇದೇನಪ್ಪ ಇದು 2023ರಲ್ಲಿ ನಡೆದಿರುವಂತ ಘಟನೆ, ಇದು ಎಲ್ಲೂ ಸಹ ಇದು ಸುದ್ದಿನೇ ಬಂದಿಲ್ವಲ್ಲ, ಹೌದಲ್ಲ, ಇವರಿಬ್ರು ಇಲ್ಲಿ ಏನು ಡಿಸ್ಕಷನ್ ನಡೆಸ್ತಾ ಇದ್ದಾರೆ, ಪುನೀತ್ ಆಗಿರ್ಬೋದು ಮತ್ತೆ ಆ ನ್ಯಾಷನಲ್ ಟಿವಿ ಅವರ ಆ ಒಂದು ನಿರ್ವಾಹಕರಾಗಿರ್ಬೋದು, ಅವರು ಆ ಡಿಸ್ಕಷನ್ ಅಲ್ಲಿ ಮಾತಾಡ್ತಿದ್ದಂತ ಮಾತಲ್ಲಿ ಹೇಳ್ತಾರೆ, ಈ ಪ್ರಕರಣ ಮುಚ್ಚೋಗುವಂತ ಸ್ಥಿತಿಲಿದೆ, ಇದ್ರ ಬಗ್ಗೆ ಯಾರು ಧ್ವನಿ ಎತ್ತಾ ಇಲ್ಲ, ಇದನ್ನ ಮಾತಾಡೋದು ಕೇಳಿ, ಧ್ವನಿ ಎತ್ತ ಕೇಳಿ, ಇದು ಈ ಕೇಸನ್ನೇ ಹಳ್ಳ ಇಡಿಸುವಂತ ಅಂದ್ರೆ ಕಂಪ್ಲೇಂಟೇ ಆಗಿಲ್ಲ ಅನ್ನೋ ರೀತಿಲೆಲ್ಲ ಮಾತಾಡ್ತಾ ಇದ್ರು. ಹಂಗಿದ್ಮೇಲೆ ಹೌದಲ್ಲ, ಈಗ ಸಮೀರ್ ದೂತ ಈ ವ್ಯಕ್ತಿ ಬಂದು dharmasthala ಪ್ರಕರಣ, ತಲೆಬುರುಡೆ ಪ್ರಕರಣ, ಸೌಜನ್ಯ ಪ್ರಕರಣ, ಈ ರೀತಿ ಪ್ರಕರಣಗಳ ವಿಚಾರಗಳನ್ನ ಇಟ್ಕೊಂಡು dharmasthala ವಿಚಾರದಲ್ಲಿ ಸಮೀರ್ ಅವರು ಸಾಕಷ್ಟು ವಿಡಿಯೋಸ್ಗಳನ್ನ ಮಾಡಿರ್ತಾರೆ. ನೀವೆಲ್ಲ ನೋಡ್ತಿರೋ ಹಾಗೆ ಈ ಮಸೀದಿ ಪ್ರಕರಣದ ವಿಚಾರದಲ್ಲಿ ಏನ್ ನಡೆದಿದೆ, ನಿನ್ನೆ ಏನೋ ಅರೆಸ್ಟ್ ಆಗಿದ್ದಾರೆ ಆ ವ್ಯಕ್ತಿ ಮೌಲಾ ಅಂತ ಹೇಳಿ ಹೇಳಿದ್ರು. 2 ವರ್ಷದ ಹಿಂದೆ ನಡೆದಿರೋ ಅಂತ ಈ ಘಟನೆ ನಮ್ ಗಮನಕ್ಕೆ ಬಂದ ಮೇಲೆ ಈ ಸಮೀರ್ ಅನ್ನೋ ವ್ಯಕ್ತಿ ಈ ಎಲ್ಲಾ ವಿಚಾರಗಳನ್ನ ಆಧರಿಸಿ ಏನು ವಿಡಿಯೋ ಮಾಡಿಬಿಡ್ತಾನೆ, ಆತನ ನಾವು ಪ್ರಶ್ನೆ ಮಾಡಿ ಕೇಳಿದ ಇಷ್ಟೇ, ನೋಡಪ್ಪ, ನೀನು dharmasthalada ಘಟನಾವಳಿಗಳನ್ನ ತಗೊಂಡು dharmasthalada ಪ್ರಕರಣ ನೀನ್ ಮಾತಾಡಿದ್ಯಾ, ಅದನ್ನ ನಾವು ಒಪ್ಕೊಂತೀವಿ, ನಾವ್ ಅದನ್ನ ಇಲ್ಲ ಅಂತ ಹೇಳಲ್ಲ. ಅದಕ್ಕೆ SIT ತಂಡ ರಚನೆ ಆಗ್ಬೇಕಾಗಿತ್ತು. ನೋಡಿ, ಇಷ್ಟೆಲ್ಲಾ ಘಟನಾವಳಿಗಳನ್ನ ಆಧರಿಸಿ SIT ತಂಡ ಆಗಿದೆ. SIT ತಂಡ ತನ್ನ ಕಾರ್ಯ ಏನ್ ಮಾಡ್ಬೇಕಾಗಿದೆಯೋ ಅದ್ ಮಾಡ್ತಾ ಇದೆ. ಜನತೆಗೂ ಕೂಡ ಮುಕ್ತ ಆಹ್ವಾನ ಕೊಟ್ಟಿದೆ, ನಿಮ್ ಬಳಿ ಏನಿದೆ ದೂರ್ ಕೊಡೋ ಅಂತವ್ರಿದ್ರೆ ಬಂದ್ ಕೊಡಿ ಅನ್ನೋ ರೀತಿಲೂ ಕೂಡ ಹೇಳಿದೆ. ಇದು ಓಕೆ. ಆದ್ರೆ ನೀನು, ಯಾಕೆಂದ್ರೆ ನಿನ್ನ ನಿಲುವನ್ನು ಕೂಡ ನಾವು ನೋಡ್ಬೇಕಾಗಿದೆ. ಯಾಕೆಂದ್ರೆ ನಮ್ಗೆ ಎಡಪಂಥ ಬಲಪಂಥ ಅನ್ನೋದು ನಮ್ಗಿಲ್ಲ. ನಮ್ಗಿಲ್ಲಿ ಬೇಕಾಗಿರೋದು ನಾವು ನ್ಯಾಯದ ಪರ ಇರುವಂತವ್ರು, ನಾಡಿನ ಜನತೆ ನ್ಯಾಯದ ಪರವಾಗಿ ನಿಂತಿರುವಂತದ್ದು. ನಾಡಿನ ಜನತೆ ನ್ಯಾಯದ ಪರ ಏನ್ ನಿಂತಿದೆ ಆ ಪರವಾಗಿ ನಾವೊಂದು ಪ್ರಶ್ನೆ ಕೇಳಿದಿಷ್ಟೇ, ಏನು ಈ ಒಂದು ನ್ಯಾಷನಲ್ ಟಿವಿಯಲ್ಲಿ ಈ ಒಂದು ದೃಶ್ಯ ಬರ್ತದೆ, ಆ ಬರೋ ಅಂತ ಸಂದರ್ಭದಲ್ಲಿ ಈ ಘಟನೆ ಬಗ್ಗೆ ಜಸ್ಟ್ ನೀನೊಂದು ಧ್ವನಿ ಎತ್ತು ಅಂತ ಮಾತ್ರ ನಾವು ಕೇಳಿದ್ದು. ಏನ್ ಆ ಧ್ವನಿ? ಈ ಪ್ರಕರಣ ಎಲ್ಲಿ ನಡೆದಿದ್ದು, ಮತ್ತೆ ಈ ಪ್ರಕರಣ ನಡೆದ ಮೇಲೆ ಏನೆಲ್ಲ ಬದಲಾವಣೆಗಳಾಗಿದಾವೆ, ಹೋಗ್ಲಿ ಅದ್ರಲ್ಲಿ ಏನಾದ್ರೂ ಕ್ರಮ ಜರುಗಿಸಿದ್ಯಾ, ದೂರು ದಾಖಲಾಗಿದ್ಯಾ, ಇಲ್ಲ ಆ ಕುಟುಂಬಸ್ಥರಿಗೆ ಏನಾದ್ರೂ ನ್ಯಾಯ ಸಿಕ್ಕಿದ್ಯಾ, ಇಲ್ಲ ಆ ಹೆಣ್ಣುಮಗು ವಿಚಾರದಲ್ಲಿ ಏನಾದ್ರೂ ಸಮಸ್ಯೆಗಳಾಗಿದಾವ, ಮತ್ತೆ ಈ ಪ್ರಕರಣ ಇದು ನಡೆದಿದೆಯಲ್ಲ CCTV footage ಹೆಂಗಿದು ಹೊರಗಡೆ ಬರೋದಕ್ಕೆ ಸಾಧ್ಯ ಆಯ್ತು, ಹೆಂಗೆ ಇವ್ರ ಕೈಗೆ ಸಿಕ್ಕಿ ಇವ್ರ ಇದ್ರ ಬಗ್ಗೆ ಚರ್ಚೆ ಮಾಡ್ತಾ ಇದಾರೆ, ಇಂಥದ್ದು ನೀನ್ ನ್ಯಾಯ ಕೊಡಿಸು ಅಂತ ನಾವು ಕೇಳ್ತಿಲ್ಲ. ಆ ಎಲ್ಲ ಸಮಗ್ರ ಮಾಹಿತಿಗಳನ್ನ ತಿಳ್ಕೊಂಡು ನೋಡಿ, ಈ dharmasthalada ಪ್ರಕರಣದಲ್ಲಿ ಹೆಂಗೆ ನೀನು ವಿಡಿಯೋ ಮಾಡ್ದೋ, ನಾರ್ಮಲ್ ವಿಡಿಯೋ ಮಾಡ್ದೋ, ಹಿಂಗೆಲ್ಲ ಏನ್ ಜೋಡಣೆ ಮಾಡಿ ತಿಳಿಸ್ಕೊಟ್ಟೆ ನಾಡಿನ ಜನತೆಗೆ, ಸಮಾಜದ ಮುಂದೆ ಏನಿಟ್ಟೆ, ಅದೇ ರೀತಿ ಆ ಘಟನೆನೂ ಇಡು ಮರಯ್ಯ. ನಾನು ಯಾವ್ದೋ ಹಿಂದೆ ನಡೆದಿರೋದು ಬೇಡ ಗುರು, ಅದ್ಯಾವ್ದೋ ಅಜ್ಮೀರ್ದು ಅವೆಲ್ಲ ನಮ್ಗೆ ಯಾವ್ದು ಬೇಡ, ಅದ್ಯಾವ್ದು ನಮಗೂ ಗೊತ್ತಿಲ್ಲ. ಕಣ್ಣು ಮುಂದೆ 1.5 ವರ್ಷ 2 ವರ್ಷದ ಹಿಂದೆ ನಡೆದಿರೋ ಅಂತ ಘಟನೆನ ಜಸ್ಟ್ ಅದನ್ನ ಏನಾಗಿದೆ, ಎತ್ತಾಗಿದೆ, ಈಗಿನ ಪರಿಸ್ಥಿತಿ ಏನಾಗಿದೆ ಅನ್ನೋದನ್ನ ಜಸ್ಟ್ ಒಂದು ತಿಳಿಸು, ಒಂದು ವಿಡಿಯೋ ಮಾಡಪ್ಪ ನೀನು, ನಮಗೂ ಕೂಡ ಒಂದು ನಂಬಿಕೆ ಬರ್ತದೆ. ಯಾಕೆಂದ್ರೆ ಸಾಕಷ್ಟು ಜನ ಹೇಳೋದಿಷ್ಟೇ, dharmasthalada ಹೆಸರನ್ನ ಹಾಳು ಮಾಡ್ತಾ ಇದಾರೆ, ದೇವ್ರ ಹೆಸರನ್ನ ಹಾಳು ಮಾಡ್ತಾ ಇದಾರೆ ಅನ್ನೋ ರೀತಿಲಿ ಇವ್ರ ಕಡೆ ಬೆರಳು ಮಾಡಿ ತೋರಿಸ್ತಿದ್ರು. ಆದ್ರೆ ಇವ್ರಿಗೊಂದು ಒಳ್ಳೆ ಅವಕಾಶ ಸಿಕ್ಕಿತ್ತು. ನಾವು ನ್ಯಾಯದ ಪರ ಇರೋ ಅಂತವ್ರು, ಅಲ್ಲಿ ಅನ್ಯಾಯ ನಡೆದಿರೋದನ್ನ ನಾವು ತೋರಿಸಿದೀವಿ, ಇಲ್ಲೂ ಸಹ ಅನ್ಯಾಯ ನಡೆದಿದೆ, ಅದನ್ನ ನಾನು ತೋರಿಸುವಂತ ಕೆಲಸ ಮಾಡ್ತಿದ್ದೀನಿ ಅಂತೇಳಿ ಸಮೀರೇ ಮಾಡ್ಬೇಕಾಗಿದೆ ಈ ಕೆಲಸ. ಇದನ್ನ ನಾನ್ ಮಾಡೋದಾಗಿರ್ಲಿ, ಅಲ್ಲಿ ಕೂತ್ಕೊಂಡು ಡಿಬೇಟ್ ಮಾಡ್ತಿದ್ರಲ್ಲ ಯಾವ್ದೋ ನ್ಯಾಷನಲ್ ಟಿವಿಲಿ ಅವರಿಬ್ರು, ಪುನೀತ್ ಆಗಿರ್ಬೋದು, ಅವರಾಗಿರ್ಬೋದು, ಇನ್ನೊಬ್ರ, ಅವರಲ್ಲ, ಈತನೇ ಮಾಡ್ಬೇಕಾಗಿತ್ತು. ಇದು ಇದನ್ ಜವಾಬ್ದಾರಿ ಆಗಿತ್ತು. ಯಾಕೆ ಅಂದ್ರೆ ಆತ ಮಾಡಿದಿದ್ರೆ ಖಂಡಿತ ನಾಡಿನ ಜನತೆ ಈತನ್ನ ಮೆಚ್ಚಿರೋರು, ಆತ ನ್ಯಾಯದ ಪರವಾಗಿ ನಿಂತಿರುವಂತ ಸ್ಟ್ಯಾಂಡ್ ವ್ಯಕ್ತಿ ಅಂತ ಹೇಳಿ. ಆದ್ರೆ ನಿನ್ನ ಸ್ಟ್ಯಾಂಡ್ ಏನಿದೆ ಅನ್ನೋದು ಈ ನಿನ್ನೆ ನೋಡು, ನಿನ್ನೆವರೆಗೂ ಕಾಲಾವಕಾಶ ಇತ್ತು ಆತನ್ಗೆ, ಶುಕ್ರವಾರದವರೆಗೂ ನಾನು ಕೊಟ್ಟಿದ್ದೆ. ಆದ್ರೆ ನಿನ್ನೆಗೆ ಆತನ್ನ ಹಿಡಿದು FIR ಮಾಡಿದ್ದಾರೆ, ಯಾವ್ದೋ ಬೆಳಗಾವಿ ಭಾಗದಲ್ಲೇನೋ ನಡೆದಿರೋದು ಈ ಘಟನೆ ಅಂತ ಹೇಳಿ FIR ಆಗೋಗಿದೆ.
ಇನ್ನೂ ಸಹ ಆತನ ಕಾಲ ಮಿಂಚಿರ್ಲಿಲ್ಲ. FIR ಆಗಿದ್ರು ಕೂಡ ಕಾಲ ಮಿಂಚಿಲ್ಲ. ಆತ ಹೋಗಿ ಸಮಗ್ರ ಮಾಹಿತಿಗಳನ್ನ ತಿಳ್ಕೊಂಡು ನಾಡಿನ ಮುಂದೆ ಇಡ್ಬೋದಾಗಿತ್ತು. ನೋಡಿ, ಇವತ್ತು ಗುರುವಾರ, ನಾಳೆ ಶುಕ್ರವಾರದವರೆಗೂ ಕಾಲಾವಕಾಶನೂ ಕೂಡ ಇದೆ. ಅಷ್ಟ್ರ ಒಳಗಡೆ ಆತ ನ್ಯಾಯ ಕೊಡ್ಸೋದ್ ಸೆಕೆಂಡ್ರಿ. ನನಗೆ ಘಟನಾವಳಿಗಳು ಏನು ಈ dharmasthalada ವಿಚಾರನ ಪ್ರೊಡ್ಯೂಸ್ ಮಾಡದೆ ನಿಮ್ ನಾಡಿನ ಜನತೆಗೆ, ಹಂಗ ಅದನ್ನು ಕೂಡ ಪ್ರೊಡ್ಯೂಸ್ ಮಾಡುವಂತ ಕೆಲಸ ಮಾಡಿದಿದ್ರೆ ಖಂಡಿತ ನಾನು ನಿನ್ನ ಒಪ್ತಾ ಇದ್ದೆ ಸಮೀರ್. ನೀನ್ ಆ ಗೋಜ್ಗೆ ಹೋಗಿಲ್ಲ. ಈಗ ನೋಡಿ, ನಿನ್ನೆ ಏನೋ ಒಂದು ಏಕಾಏಕಿ ಗಲಾಟೆಗಳಾಗಿದ್ದಾವೆ, ನಿನ್ನ ಮೇಲೂ ಸಹ FIR ಆಗಿದೆ. ಈಗ ನಿನ್ ಮೇಲೆ FIR ಆಗಿದೆ ಅಂದ್ರೆ ನೀನ್ ನಾಳೆ ಅಲ್ಲಿ ಹೋಗಕ್ಕೂ ಆಗಲ್ಲ, ವಿಡಿಯೋನು ಮಾಡೋಕ್ಕಾಗಲ್ಲ. ನೀವು ಒಳ್ಳೆ ಕಾಲಾವಕಾಶನೂ ಕೂಡ ಇತ್ತು. ಹಂಗಾಗಿ ನಿನ್ನ ಕಡೆಯಿಂದ ಯಾವುದೇ ರೀತಿಯ ವಿಡಿಯೋ ಬರಲ್ಲ ಅನ್ನೋದು ನಮಗ್ ಕನ್ಫರ್ಮೇಶನ್ ಆಗಿದೆ. ಆಮೇಲೆ ನಿನ್ನ ವಿಚಾರದಲ್ಲಿ ಈಕ್ವಲ್ ಮಾಡಿದ್ದಾರೆ ಯಾರನ್ನ, ಕಿರಿಕೀರ್ತಿ ಅವ್ರನ್ನ ಈಕ್ವಲ್ ಮಾಡಿದ್ದಾರೆ. ಯಾಕೆಂದ್ರೆ ಕಿರಿಕೀರ್ತಿ ಅವ್ರು ಹೇಳ್ತಿದ್ರು, ಜನನ್ನ AI video ಮಾಡೋದ್ರ ಮುಖಾಂತರ ಜನನ್ನ ಮರಳು ಮಾಡ್ಬಿಟ್ಟಿದ್ದಾರೆ ಅಂತೇಳಿ. ನಾವ್ ಯಾರು AI video ನೋಡಿ ಮರಳಾಗಿಲ್ಲ. ಭೀಮಾ ಅನ್ನೋ ಒಂದು ಸಾಕ್ಷಿ ಬಂದಿದೆ ಅನ್ನೋ ವಿಚಾರನ ಆಧರಿಸಿ ನಾವು ಭೀಮಾ ತೋರಿಸುವಂತ ಪಾಯಿಂಟ್ ಇಂದ ಏನೋ ಒಂದು ಬದಲಾವಣೆ ಆಗ್ಬೋದು, ಎಲ್ಲೋ ಸಾಕ್ಷಿ ಬಂದಿದ್ದಾಗ ಆತನೇ ಹೇಳ್ತಿರೋದ್ರಿಂದ ಅಲ್ಲಾಗಿರೋ ಅನ್ಯಾಯಕ್ಕೆ ನ್ಯಾಯ ಸಿಗ್ಬೋದು ಅಂತ ಮಾತಾಡಿದ್ದಷ್ಟೇ. AI video ನೋಡಿ ನಾವಂತೂ ಮರಳಾಗಿಲ್ಲ ಕಿರಿಕೀರ್ತಿ ಅವರೇ. ಹಂಗಾಗಿ ನೀವು ಈ ಪ್ರಕರಣನ ತಗೊಂಡು ಅವ್ರು ಹೆಂಗೆ dharmasthalada ಪ್ರಕರಣನ ಮಾತಾಡಿದ್ರು ನೀವ್ ಹಿಂಗ್ ಮಾತಾಡಿ ಅನ್ನೋ ರೀತಿಯಲ್ಲಿ ನಾನು ಅವ್ರಿಗೆ ಬುಲಾವ್ ಕೊಡೋಣ ಅನ್ನೋ ರೀತಿಯಲ್ಲ ಕೂಡ ನಾನು ಕೂಡ ಇದ್ದಂತವನು. ಎಲ್ಲ ಒಂದ್ ಕಡೆ ಈಗ ನಿನ್ನೆ ಬೆಳಗಾವಿ ಭಾಗದಲ್ಲಿ SP ಸಾಹೇಬ್ರು ಏನೋ ಅವ್ರನ್ನ ಅರೆಸ್ಟ್ ಮಾಡಿದ್ದಾರೆ ಅನ್ನೋ ವಿಷಯನ ಮತ್ತೆ ಆ ಪುನೀತ್ ಏನೋ ಸೋಷಿಯಲ್ ಮೀಡಿಯಾದಲ್ಲಿ ಹಾಕೊಂಡಿದ್ರು. ಅದನ್ನ ನೋಡಿದ್ಮೇಲೆ ನಮಗೂ ಕನ್ಫರ್ಮೇಶನ್ ಆಗಿದೆ, ಮೇ ಬಿ ಅರೆಸ್ಟ್ ಆಗಿದ್ದಾನೆ ಅವನು ಅಂತ ಹೇಳಿ. ನೋಡಿ, ಈ ಪ್ರಕರಣ ನನ್ಗೇನು ಅಂದ್ರೆ 2 ವರ್ಷದಿಂದ ಆತನ ಅರೆಸ್ಟ್ ಮಾಡಿಲ್ಲ ಅಂದ್ರೆ ಈ 2 ವರ್ಷದಿಂದ ಅವನ್ನ ಕಾಪಾಡ್ತಿದ್ದವ್ರು ಯಾರು? ಅದು ತುಂಬಾ ಇಂಪಾರ್ಟೆಂಟು. ಮತ್ತೆ 2 ವರ್ಷದಿಂದ ಆತ ಅರೆಸ್ಟ್ ಆಗದೆ ಹಂಗೆ ಇದ್ದ ಅಂದ್ರೆ ಮತ್ತೆ ನಮ್ ಸಮಾಜದ ವ್ಯವಸ್ಥೆ ಎಲ್ಲಿ ಹೋಗ್ತಾ ಇದೆ? ಮತ್ತೆ ಹಂಗಾದ್ರೆ ಮಕ್ಕಳುಗಳನ್ನ ಯಾವುದೇ ಧರ್ಮದವರಾಗಿರ್ಲಿ ಮಸೀದಿಗೆ ಕಳ್ಸಂಗಿಲ್ವಾ, ದೇವಸ್ಥಾನಕ್ಕೆ ಕಳ್ಸಂಗಿಲ್ವಾ, ಚರ್ಚ್ಗಳು ಕಳ್ಸಂಗೇ ಇಲ್ವಾ? ಇದು ನಮ್ ಬೇಜಾರಾಗ್ತಾ ಇರೋವಂಥದ್ದು. ದೇವಸ್ಥಾನಕ್ಕೆ ಕಳ್ಸಕ್ಕೆ ಯಾಕೆ ಮಕ್ಳುಗಳನ್ನ ದೇವಸ್ಥಾನಕ್ಕೆ ಕಳಿಸ್ತಾರೆ? ಏನೋ ದೇವರ ಆಶೀರ್ವಾದ ಸಿಗ್ಲಿ, ಅನುಗ್ರಹ ಸಿಗ್ಲಿ ಅಂತೇಳಿ ದೇವಸ್ಥಾನಕ್ಕೆ ಕಳಿಸ್ತಾರೆ. ಅಂತ ಮಕ್ಳುಗಳನ್ನ ಇಂಥ ಸ್ಥಳಗಳಿಗೆ ಕಳ್ಸಕ್ಕಾಗದೇ ಇರುವಂತ ರೀತಿಯಲ್ಲಿ ಬಹಿದ್ ವಾತಾವರಣ ಸೃಷ್ಟಿ ಮಾಡುವಂತ ರೀತಿಯಲ್ಲಿ ನಡೀತಾ ಇದೆಯಲ್ಲ, ಇದು ಸಮಾಜದಲ್ಲಿ ಅಡಗಬೇಕು. ಅದು ಅಡಗುವಂತ ಕೆಲಸ ಕಾನೂನು ವ್ಯವಸ್ಥೆಯಿಂದ ಆಗ್ಬೇಕು, ಮಾಧ್ಯಮ ಮಿತ್ರರಿಂದ ಆಗ್ಬೇಕು ಅನ್ನೋದು ಅದೊಂದೇ ನಮ್ಮಲ್ಲಿ ಇದ್ದಿದ್ದು. ಹಂಗಾಗಿ ಸಮೀರ್ಗೆ ಇದೊಂದು ಆಪ್ಷನ್ ನಾನು ಕೊಟ್ಟಿದ್ದು. ಇಲ್ಲಿ ಸಮೀರ್ ಇದನ್ನ ಮಾಡ್ಲೇ ಇಲ್ಲ. ಮಾಡಿಲ್ದೇ ಇರೋದ್ರಿಂದ ಇನ್ ಮುಂದೆ ಸಮೀರ್ ಅವರು dharmasthalada ಪ್ರಕರಣಕ್ಕೆ ಸಂಬಂಧಪಟ್ಟಿರೋ ಹಾಗೆ, ಅದು ತಲೆಬುರುಡೆ ಆಗಿರ್ಲಿ, ಸೌಜನ್ಯ ಆಗಿರ್ಲಿ, ಮತ್ತೊಂದು ಮಗದೊಂದು ಏನೇ ಆಗಿರ್ಲಿ, ಖಂಡಿತ ಆ ವ್ಯಕ್ತಿ ಮಾತಾಡುವಂತ ಅರ್ಹತೆನ ಕಳ್ಕೊಂಡಿದ್ದಾನೆ. ಇನ್ನು ನೆಕ್ಸ್ಟ್ ಆ ವಿಚಾರವಾಗಿ ಆತ ಏನಾದ್ರೂ ವಿಡಿಯೋ ಮಾಡ್ದ ಅಂದ್ರೆ ಅಂತ ವಿಡಿಯೋಗಳಿಗೆ ಖಂಡಿತ ನಾವೇ ನಮ್ಮ ಸೋಷಿಯಲ್ ಮೀಡಿಯಾ ಮುಖಾಂತರ ಟಾಂಗ್ ಕೊಡುವಂತ ಕೆಲಸನೂ ಕೂಡ ಮಾಡ್ತೀವಿ. ಮತ್ತೆ ನನ್ನ ಸೋಷಿಯಲ್ ಮೀಡಿಯಾದಲ್ಲಿ ಬೆಳಗ್ಗೆನೂ ಕೂಡ ನಾನು ಪೋಸ್ಟ್ ಹಾಕಿದ್ದೀನಿ. ಇನ್ ಮುಂದೆ ನೀನ್ ಇದ್ರ ಬಗ್ಗೆ ಮಾತಾಡಕ್ ಹೋಗ್ಬೇಡಪ್ಪ. ನಮ್ಮ ಧರ್ಮ, ನಮ್ಮ ದೇವಸ್ಥಾನಗಳು, ನಮ್ಮ ದೇವಸ್ಥಾನದಲ್ಲಿ ನಡೆದಿರುವಂತ ಘಟನಾವಳಿಗಳು, ಅದಕ್ಕೆ ರಿಲೇಟೆಡ್ ಆಗಿರುವಂತ ನಾವುಗಳೇನಿದೀವಿ ಅದನ್ನ ನಾವೇ ಏನೋ ಮಾಡ್ಕೊಂತೀವಿ, ಇಲ್ಲ ಅಂದ್ರೆ ಸಂಬಂಧಪಟ್ಟಿರೋ ಇಲಾಖೆಗಳಿರ್ತವೆ, ಅವ್ರು ಇದ್ರಲ್ಲಿ ಇನ್ವಾಲ್ವ್ ಆಗಿ ಅವ್ರೇನ್ ಕೆಲಸ ಮಾಡ್ಬೇಕು ಮಾಡ್ತಾರೆ. ಅಣ್ಣ, ನೀನು ನಿನ್ನ ಸಮುದಾಯದಲ್ಲಿ ಏನಾಗಿದೆಯಲ್ಲಣ್ಣ ಅದನ್ನ ನೀನು ನೋಡ್ಕೊಂಡು ಅದರಲ್ಲಿ ನೀನ್ ನ್ಯಾಯ ಕೊಡಿಸುವಂತ ಕೆಲಸ ಮಾಡಪ್ಪ, ಅಷ್ಟು ಸಾಕು ಸ್ವಾಮಿ ಪುಣ್ಯಾತ್ಮ ಅಂತೇಳಿ ನಾನು ಕೂಡ ಬೆಳಗ್ಗೆ ನನ್ನ ಸೋಷಿಯಲ್ ಮೀಡಿಯಾದಲ್ಲಿ ಪೋಸ್ಟ್ ಮಾಡಿದ್ದೀನಿ. ಖಂಡಿತ ಇದನ್ನೆಲ್ಲ ಅವರು ಅಬ್ಸರ್ವ್ ಮಾಡ್ತಿದ್ದಾರೆ.